ಪ್ರಮೋದ್ ಮುತಾಲಿಕ್ರವರೇ, ನೀವು ಹೇಳ್ತೀರಿ ನಮ್ಮ ಧರ್ಮದವರು ನಿಮ್ಮ ಧರ್ಮದಲ್ಲಿ ಹೋಗಿ ಮನೆಗಳಿಗೆ ಹೋಗಿ ಮೆಲ್ಲನೆ ಕೊರಿತಾರೆ. ಕೊರಿಲಿಕ್ಕೆ ಏನು ಹೆಗ್ಗಣವ? ನೀವು ಮೊದಲು ಮಾನಸಿಕ ಡಾಕ್ಟ್ರಲ್ಲಿ ನಿಮ್ಮನ್ನು ತೋರಿಸಬೇಕು. ಈ ದೇಶಕ್ಕೆ ಶೈಕ್ಷಣಿಕ, ಸಾಮಾಜಿಕ, ವೈದ್ಯಕೀಯ ಕೊಡುಗೆ ಎಷ್ಟು? ನಿಮ್ಮ ಕೊಡುಗೆ ಏನು? ನೀವು ಈ ದೇಶಕ್ಕೆ ಕೊಟ್ಟ ಕೊಡುಗೆ ಏನು? ಕ್ರಿಸ್ತ ಧರ್ಮದವರನ್ನು ಓಡಿಸಿ ಓಡಿಸಲಿಕ್ಕೆ ಅದು ನಿಮ್ಮ ಜನ್ಮದಲ್ಲೂ ಸಾಧ್ಯ ಇಲ್ಲ, ನಿಮ್ಮಿಂದಲ್ಲ ನಿಮ್ಮ ಅಪ್ಪನಿಂದಲೂ ಸಾಧ್ಯ ಇಲ್ಲ. ಬಿಡಿ, ನೀವು ಮೊದಲು ನೀವು ಪಡೆಯನ್ನು ಕಟ್ಟಿ ನಮ್ಮ ದೇಶದ ರಕ್ಷಣೆಯನ್ನು ಮಾಡಿ, ನಮ್ಮ ಯುವಜನಕರ ಬಗ್ಗೆ ಚಿಂತನೆ ಮಾಡಿ. ನಿಮಗೆ ಪಬ್ಲಿಸಿಟಿ ಸಿಗಬೇಕೆಂದು ಹೇಳಿ ಧರ್ಮ ಧರ್ಮಗಳಲ್ಲಿ ನಡುವಲ್ಲಿ ಗಲಾಟೆ ಮಾಡಿ ಧರ್ಮ ಉಳಿಯುವ ಕೆಲಸ ಮಾಡಿದರೆ ಖಂಡಿತ ದೇಶ ಉಳಿತದೆ. ಮುಸ್ಲಿಮರಿಗೆ ಟೆರಿಸ್ಟ್ ಪಟ್ಟ ಕಟ್ತೀರಿ, ನಮಗೆ ಮತಾಂತರ ಪಟ್ಟ ಕಟ್ತಿದ್ದೀರಿ. ನಾವು ಮತಾಂತರ ಮಾಡಿದರೆ ನಾವು ಬಹುಸಂಖ್ಯಾತರಾಗುತ್ತಿದ್ದೆವು. ಎಲ್ಲರಿಗೂ ನಮಸ್ತೆ. ನಾನು ಆಲ್ವಿನ್ ಜೆರೋಮ್ ಡಿಸೋಜ ಪಾನೀರ್, ಅಖಿಲ ಭಾರತ ಕ್ರೈಸ್ತ ಒಕ್ಕೂಟ ಇದರ ರಾಜ್ಯಾಧ್ಯಕ್ಷ A I C U. ಕಳೆದ ಹಲವಾರು ದಿನಗಳಿಂದ ಪ್ರಮೋದ್ ಮುತಾಲಿಕ್ರವರ ಭಾಷಣಗಳು ವಿಪರೀತವಾಗ್ತಾ ಇದೆ. ಕೆಲವು ದಿನಗಳ ಮುಂದೆ ಕ್ರಿಸ್ಮಸ್ ರಜೆ ಕೊಟ್ಟರೆ ಶಾಲೆಗಳಿಗೆ ಬೀಗ ಜಡಿಯಬೇಕು ಎಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಇತ್ತೀಚೆಗೆ ಮತಾಂತರ ಮಾಡ್ತಾರೆ, ಯೇಸುವಿಗೆ ಅವಹೇಳನಕಾರಿ, ನಮ್ಮ ಧರ್ಮಗುರುಗಳು ಧರ್ಮ ಭಗಿನಿಯರು ಅವರ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಅವಹೇಳನಕಾರಿ ಭಾಷಣವನ್ನು ಮಾಡ್ತಾ ಇದ್ದಾರೆ. ನಮ್ಮ ಸಮುದಾಯ ಸಹನೆ ನೆಮ್ಮದಿಯನ್ನು ಬಯಸುವ ಸಮುದಾಯ. ಆದುದರಿಂದಲೇ ನಮ್ಮ ಸಮುದಾಯದ ನಾಯಕರು ನಿಮ್ಮ ಹೇಳಿಕೆಗೆ ಪ್ರತಿಕ್ರಿಯೆ ಕೊಡುವುದಿಲ್ಲ. ನಮಗೆ ಆಗುವುದಿಲ್ಲ ಎಂದಲ್ಲ, ಕಾನೂನಾತ್ಮಕ ಹೋರಾಟ ಮಾಡಲು ನಮ್ಮಿಂದ ನಮ್ಮ ಸಮುದಾಯದ ನಾಯಕರು ಸಮುದಾಯದಿಂದ ಆಗ್ತದೆ. ಆದರೆ ನಿಮ್ಮಂಥ ನೀಚರೊಟ್ಟಿಗೆ ಯಾಕೆ ಮಾತಾಡಬೇಕು ಎಂದು ಹೇಳಿ ಬುದ್ಧಿಜೀವಿಗಳು ನಿಮ್ಮೊಟ್ಟಿಗೆ ಮಾತಾಡಲಿಕ್ಕೆ ಬರುವುದಿಲ್ಲ ಅಷ್ಟೇ. ಪ್ರಮೋದ್ ಮುತಾಲಿಕ್ರವರೇ, ನೀವು ಹೇಳ್ತೀರಿ ನಮ್ಮ ಧರ್ಮದವರು ನಿಮ್ಮ ಧರ್ಮದಲ್ಲಿ ಹೋಗಿ ಮನೆಗಳಿಗೆ ಹೋಗಿ ಮೆಲ್ಲನೆ ಕೊರಿತಾರೆ. ಕೊರಿಲಿಕ್ಕೆ ಏನು ಹೆಗ್ಗಣವ? ಹೆಗ್ಗಣಲ್ಲಲ್ಲ, ಹೆಗ್ಗಣವು ಕೊರೆದ್ರೆ ಅದರ ಮಣ್ಣು ಹೊರಗೆ ಹಾಕ್ಲಿಕ್ಕೆ ಗೊತ್ತಾಗ್ತದೆ. ನಿಮ್ಮ ಸಮುದಾಯ, ನಿಮ್ಮ ಧರ್ಮ ಅಷ್ಟೇನು ವೀಕ. ನೀವು ನಿಮ್ಮ ಸಮುದಾಯದಲ್ಲಿ ಮೇಲು ಕೀಳು ಎಂಬ ಭ್ರಮಿದ್ದರಿಂದಲೇ ನಿಮ್ಮ ಸಮುದಾಯ ವೀಕಾದದ್ದು.
ನೀವು ಹೇಳ್ತೀರಿ ನಮ್ಮ ಧರ್ಮದ ಧರ್ಮಗುರುಗಳನ್ನು, ನಮ್ಮ ಸಿಸ್ಟರ್ಗಳನ್ನು ಒಡೆದೋಡಿಸಿ ಹೇಳ್ತೀರಿ. ನಮ್ಮ ಧರ್ಮದ ಧರ್ಮ ಗುರುಗಳು, ಸಿಸ್ಟರ್ಗಳು, ಹಾಗೆಯೇ ನಮ್ಮ ಮಿಷನರಿಗಳಿಂದ ನಮ್ಮ ದೇಶಕ್ಕೆ ಕೊಡುಗೆ ಏನು ಅದು ನಿಮಗೆ ಗೊತ್ತುಂಟಾ? ನಮ್ಮ ದೇಶದ ಇತಿಹಾಸ ನಿಮಗೆ ಗೊತ್ತುಂಟಾ? ನಿಮಗೆ ಮೃತಿಭ್ರಮಣೆಯಾಗಿದೆ. ಆದುದರಿಂದ ನೀವು ಮೊದಲು ಮಾನಸಿಕ ಡಾಕ್ಟ್ರಲ್ಲಿ ನಿಮ್ಮನ್ನು ತೋರಿಸಬೇಕು. ಯಾಕೆಂದು ಹೇಳ್ತೇನೆ ಅಂತ ಹೇಳಿದರೆ, ಈ ದೇಶ ಕಟ್ಟುವುದರಲ್ಲಿ, ನಮ್ಮ ಈ ದೇಶವನ್ನು ಬೆಳೆಸುವುದರಲ್ಲಿ ನಮ್ಮ ಕ್ರಿಶ್ಚಿಯನ್ ಮಿಷನರಿಗಳು, ನಮ್ಮ ಮಿಶ ಫಾದರ್ಗಳು, ಸಿಸ್ಟರ್ಗಳ ಕೊಡುಗೆ ಅಪಾರ. ಈ ದೇಶಕ್ಕೆ ಶೈಕ್ಷಣಿಕ, ಸಾಮಾಜಿಕ, ವೈದ್ಯಕೀಯ ಕೊಡುಗೆ ಎಷ್ಟು? ನಿಮ್ಮ ಕೊಡುಗೆ ಏನು? ನೀವು ಈ ದೇಶಕ್ಕೆ ಕೊಟ್ಟ ಕೊಡುಗೆ ಏನು? ನೀವು ಹೇಳ್ತೀರಿ ನೀವೊಂದು ಪಡೆಯನ್ನು ಕಟ್ಟುತ್ತೀರಿ, ಅದನ್ನು ಯಾರನ್ನು ಹೊಡೆದೋಡಿಸಲಿಕ್ಕೆ? ಕ್ರಿಸ್ತ ಧರ್ಮದವರನ್ನು ಓಡಿಸಿ ಓಡಿಸಲಿಕ್ಕೆ ಅದು ನಿಮ್ಮ ಜನ್ಮದಲ್ಲೂ ಸಾಧ್ಯ ಇಲ್ಲ, ನಿಮ್ಮಿಂದಲ್ಲ ನಿಮ್ಮ ಅಪ್ಪನಿಂದಲೂ ಸಾಧ್ಯ ಇಲ್ಲ. ಬಿಡಿ, ನೀವು ಯೇಸುವಿನ ಅಪ್ಪನ ವಿಷಯ ಮಾತಾಡೋ ಯೋಗ್ಯತೆ ನಿಮಗೆ ಇಲ್ಲ. ಯೇಸುವಿನ ಹೆಸರು ನಿಮ್ಮ ಬಾಯಲ್ಲಿ ತೆಗೆಯುವ ಯೋಗ್ಯತೆ ನಿಮಗಿಲ್ಲ. ನೀವು ಏನನ್ನು ನೆನೆಸಿದ್ದೀರಿ? ನೀವು ಮೊದಲು ನೀವು ಪಡೆಯನ್ನು ಕಟ್ಟಿ ನಮ್ಮ ದೇಶದ ರಕ್ಷಣೆಯನ್ನು ಮಾಡಿ, ನಮ್ಮ ಯುವಜನಕರ ಬಗ್ಗೆ ಚಿಂತನೆ ಮಾಡಿ. ನಿಮ್ಮ ಸಮುದಾಯದ ಯುವಜನಕರು ದಾರಿ ತಪ್ಪಿ ಹೋಗ್ತಾ ಇದ್ದಾರೆ, ಜೈಲಲ್ಲಿ ಕೊಳಿತಾ ಇದ್ದಾರೆ. ಇದಕ್ಕೆ ಕಾರಣ ನೀವು. ನಿಮ್ಮ ಈ ದ್ವೇಷ ಭಾಷಣಗಳಿಂದ ನಿಮ್ಮ ಯುವಜನರು ದಾರಿ ತಪ್ಪಿ ಕೊಲೆ ಕೇಸಲ್ಲಿ ಸಿಕ್ಕಿಹಾಕಿ ಇವತ್ತು ಜೈಲಲ್ಲಿ ಕೊಳಿತಾ ಇದ್ದಾರೆ. ಇದಕ್ಕೆ ಕಾರಣ ನೀವು. ಈ ಇದರ ಪಾಪ ನಿಮ್ಮ ತಲೆಯಲ್ಲಿ ಖಂಡಿತ ಹೊರಲೇಬೇಕು ನೀವು. ಇವತ್ತು ನೀವು ದೇಶ ನಿಮ್ಮ ಪಡೆಯನ್ನು ಕಟ್ಟಿ ದೇಶ ಕಟ್ಟುವ ಕೆಲಸವನ್ನು ಮಾಡಿ. ಡ್ರಗ್ಸಲ್ಲಿ ನಮ್ಮ ಯುವ ಜನತೆ ದಾರಿ ತಪ್ತಾ ಇದ್ದಾರೆ, ಶೈಕ್ಷಣಿಕವಾಗಿ ಹಿಂದುಳಿತಾ ಇದ್ದಾರೆ. ಅವರಿಗೆ ಅಂಥದ್ದೊಂದು ಪ್ರಚೋದನೆ ಕೊಡಿ. ನೀವು ಡ್ರಗ್ಸನ್ನು ಸೇವಿಸಬೇಡಿ, ಡ್ರಗ್ಸನ್ನು ಮಾರಬೇಡಿ, ನೀವು ಕಲಿಯಿರಿ ಅಂಥದ್ದು ಕೊಡಿ. ಅದರ ಬದಲು ನಿಮಗೆ ಪಬ್ಲಿಸಿಟಿ ಸಿಗಬೇಕು ಅಂತ ಹೇಳಿ ಧರ್ಮ ಧರ್ಮಗಳಲ್ಲಿ ನಡುವಲ್ಲಿ ಗಲಾಟೆ ಮಾಡಿ ಧರ್ಮ ಉಳಿಯುವ ಕೆಲಸ ಮಾಡಿದರೆ ಖಂಡಿತ ದೇಶ ಉಳಿತದೆ. ದೇಶ ಉಳಿಯುವಂಥ ಕೆಲಸ ಮಾಡಬೇಡಿ. ನಮ್ಮ ಹಿರಿಯರು ಪರಿಶ್ರಮ ಪಟ್ಟು ದೇಶ ಕಟ್ಟಿದ್ದು, ಈ ದೇಶವನ್ನು ಕಟ್ಟುವ ಕೆಲಸವನ್ನು ಮಾಡಬೇಡಿ. ಆದ್ದರಿಂದ ನೀವು ಸರ್ಕಾರ ಒತ್ತಾಯ ಮಾಡಬೇಡಿ, ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ, ನಿಮ್ಮನ್ನು ಗಡಿಪಾರು ಮಾಡಬೇಕು. ಯಾಕೆ? ನಿಮ್ಮಂಥವರು ಒಬ್ಬನು ಇದ್ದರೆ ಮಾತ್ರ ಇಡೀ ದೇಶ ಹಾಳಾಗ್ತದೆ. ಒಂದು ಬುಟ್ಟಿಯಲ್ಲಿ ಒಂದು ಹಣ್ಣು ಹಾಳಾಗಿದ್ದರೆ ಎಲ್ಲ ಹಣ್ಣು ಕೊಳೆತು ಹೋಗ್ತದೆ. ನಿಮ್ಮಿಂದ ನಮ್ಮ ಸಮಾಜ ಹಾಳಾಗ್ತಾ ಉಂಟು, ನಮ್ಮ ನಿಮ್ಮಿಂದ ನಮ್ಮ ದೇಶ ಹಾಳಾಗ್ತಾ ಉಂಟು. ದೇಶದ ಯುವ ಜನತೆ, ಯುವ ಪೀಳಿಗೆ ದಾರಿ ತಪ್ತಾ ಇದ್ದಾರೆ. ಆದುದರಿಂದ ನೀವು ಮತಾಂತರ, ಟೆರರಿಸ್ಟ್ ಎಂದು ಹೇಳಿ ಮುಸ್ಲಿಮರಿಗೆ ಟೆರರಿಸ್ಟ್ ಪಟ್ಟ ಕಟ್ತೀರಿ, ನಮಗೆ ಮತಾಂತರ ಪಟ್ಟ ಕಟ್ತಿದ್ದೀರಿ. ನಾವು ಮತಾಂತರ ಮಾಡಿದರೆ ನಾವು ಬಹುಸಂಖ್ಯಾತರಾಗುತ್ತಿದ್ದೆವು. ಇವತ್ತು ನಮ್ಮ ಸಂಖ್ಯೆ ಎರಡು ಪರ್ಸೆಂಟ್ ಇದೆ. ನಾವು ಎರಡು ಪರ್ಸೆಂಟ್ನ ಜನರು ಈ ದೇಶಕ್ಕೆ ಕೊಟ್ಟ ಕೊಡುಗೆಯನ್ನು ಲೆಕ್ಕ ಮಾಡಿ. ನಮ್ಮ ನೀವು ನಮ್ಮ ಮೇಲೆ ಗೂಬೆ ಕೂರಿಸೋದಕ್ಕಿಂತ ಮುಂಚೆ ನೀವು ನಿಮ್ಮ ಒಂದು ಅವ ನೀವು ಯೋಚನೆ ಮಾಡಿ, ಏನು ಹೇಳ್ತೀರಿ, ಯಾಕೆಗೋಸ್ಕರ ಹೇಳ್ತೀರಿ. ದಯಮಾಡಿ ನಿಮ್ಮ ಸಮುದಾಯರ ದೊಟ್ಟಿಗೆ ನನ್ನ ಒಂದು ಕಳಕಳಿಯ ವಿನಂತಿ ಏನೆಂದು ಹೇಳಿದರೆ, ಒಂದೇ ನಿಮಗೆ ಬುದ್ಧಿವಾದ ಹೇಳಲಿ ಅಥವಾ ನಿಮ್ಮನ್ನು ಒಂದು ಆಸ್ಪತ್ರೆಗೆ ಸೇರಿಸಿ ನಿಮಗೆ ಚಿಕಿತ್ಸೆಯನ್ನು ಕೊಡಲಿ. ಹಾಗೆಯೇ ಸರ್ಕಾರಕ್ಕೆ ನಾವು ಒತ್ತಾಯಿಸುತ್ತೇವೆ, ತಮ್ಮ ಮೇಲೆ ಸುಮೋಟೋ ಕೇಸನ್ನು ದಾಖಲು ಮಾಡಬೇಕು, ನಿಮ್ಮಂಥವರನ್ನು ಗಡಿಪಾರು ಮಾಡಬೇಕು. ಇಂಥ ಅವಹೇಳನಕಾರಿ ಭಾಷಣ ಮಾಡಿದಲ್ಲಿ ಇನ್ನು ಮುಂದೆ ನೀವು ಮಾಡಿದರೆ ಖಂಡಿತ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ. ಎಚ್ಚರಿಕೆ, ಇದು ನಿಮಗೆ ಎಚ್ಚರಿಕೆ. ಆದುದರಿಂದ ನೀವು ಇನ್ನು ಮುಂದೆ ಇಂಥನ ಹೇಳಿಕೆಯನ್ನು ಕೊಡಬಾರದು. ಈ ಕೊಟ್ಟ ಹೇಳಿಕೆಯನ್ನು ಹಿಂದೆ ಪಡ್ಕೊಳ್ಬೇಕಾಗಿ ನಾನು ನಿಮಗೆ ಒತ್ತಾಯ ಮಾಡ್ತಾ ಇದ್ದೇನೆ.